Army like ಮಾಡಿ, ನಮ್ಮ ವಿಡಿಯೋ ನೋಡಿ, ಕಮೆಂಟ್ ಬರೆದು ಹಂಚಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡೋದು, ಟೆಕ್ ಆರ್ಮಿ ಜೊತೆ ಹೊಸ ಪಯಣ ಸವಿಯೋದು.
ಹಾಯ್ ವಾರಿಯರ್ಸ್, ಎಲ್ಲ ಹೇಗಿದ್ದೀರಾ? ನಾನ್ ನಿಮ್ಮ ಸುದೀಪ. Welcome back to our Tech Army channel. Okay, ಇವತ್ತಿನ ವಿಡಿಯೋದಲ್ಲಿ ಲೆನೋವೋ ಪ್ರಾಡಕ್ಟ್ ನ ಅನ್ಬಾಕ್ಸ್ ಮಾಡೋಣ. ಲೆನೋವೋ ನೋಡ್ಬೋದು, ತುಂಬಾ ಸಾಫ್ಟ್ ಆಗಿದೆ. ಲ್ಯಾಪ್ಟಾಪ್ ನ ಕ್ಯಾರಿ ಮಾಡಿದ್ರೆ ಯಾವುದೇ ರೀತಿ ಲ್ಯಾಪ್ಟಾಪ್ಗೆ ಡ್ಯಾಮೇಜ್ ಆಗಲ್ಲ, ಆ ತರ ಡಿಸೈನ್ ಮಾಡಿದ್ದಾರೆ ಬ್ಯಾಗ್ ನ, ತುಂಬಾ ಚೆನ್ನಾಗಿದೆ. ಹಾಗೇನೆ ಈ ಕಂಪಾರ್ಟ್ಮೆಂಟ್ ನ ಓಪನ್ ಮಾಡಿದ್ರೆ ಇಲ್ಲಿ ಚಾರ್ಜರ್ ನ ಕ್ಯಾರಿ ಮಾಡ್ಬೋದು. ಹಾಗೇನೆ ತುಂಬಾ ಪಾಕೆಟ್ಸ್ ನ ಕೊಟ್ಟಿದ್ದಾರೆ. ಪಾಕೆಟ್ಸ್ ಕೊಟ್ಟಿರೋದ್ರಿಂದ ಇಂಪಾರ್ಟೆಂಟ್ ಐಟಮ್ಸ್ ನ ಕ್ಯಾರಿ ಮಾಡ್ಬೋದು. ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ, ಇದ್ರಲ್ಲೂ ಸಮಥಿಂಗ್ಸ್ ನ ಕ್ಯಾರಿ ಮಾಡ್ಬೋದು. ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ಯಾರ್ಯಾರು ಬೈ ಮಾಡಿಲ್ಲ ಇವಾಗ್ಲೇ ಬೈ ಮಾಡಿ ಲೆನೋವೋ ಬ್ಯಾಗ್ ನ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅನ್ಬಾಕ್ಸ್ ಕೂಡ ಆಯ್ತು, ಹಾಗೇನೆ ಅನ್ಜಿಪ್ ಕೂಡ ಆಯ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನ್ ಹೊಡೆಯೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಟೆಕ್ ಆರ್ಮಿಯ ವಾರಿಯರ್ ಆಗಿ. Thank you for watching. ಇರಿ ಇರಿ, ತಮ್ನೈಲ್ ಅಲ್ಲಿ ಹಾಕಿರೋದೇ ಒಂದು ಪ್ರಾಡಕ್ಟು, ಇಲ್ಲಿ ಅನ್ಬಾಕ್ಸ್ ಮಾಡ್ತಿರೋದೇ ಇನ್ನೊಂದು ಪ್ರಾಡಕ್ಟ್ ಅನ್ಕೊಂಡ್ರಾ? ಇದೆಲ್ಲ ಮೇನ್ ಪ್ರಾಡಕ್ಟು, ಬೇರೆನೇ ಇದೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇದು ಇವತ್ತಿನ ಮೇನ್ ಪ್ರಾಡಕ್ಟ್. ಪ್ರೀವಿಯಸ್ ವಿಡಿಯೋದಲ್ಲಿ ಸೂಟೇಬಲ್ ಲ್ಯಾಪ್ಟಾಪ್ ನ ಬೈ ಮಾಡೋದು ಹೇಗೆ ಅಂತ ನೋಡಿದ್ವಿ. ನೀವು ಇನ್ನೂ ಆ ವಿಡಿಯೋನ ನೋಡಿಲ್ಲ ಅಂದ್ರೆ ಸ್ಕ್ರೀನ್ ಮೇಲ್ಗಡೆ ಬರ್ತಾ ಇರೋಂಥ ಲಿಂಕ್ ನ ಕ್ಲಿಕ್ ಮಾಡಿ ಆ ವಿಡಿಯೋನ ನೋಡಿ. ನಿಮ್ಗೆ ಸೂಟೇಬಲ್ ಲ್ಯಾಪ್ಟಾಪ್ ಬೈ ಮಾಡ್ಲಿಕ್ಕೆ ಒಂದು ಐಡಿಯಾ ಬರುತ್ತೆ. ಹಾಗೆ ನಿಮ್ ಫ್ರೆಂಡ್ಸ್ ಯಾರಾದ್ರೂ ಲ್ಯಾಪ್ಟಾಪ್ ನ ಬೈ ಮಾಡ್ಲಿಕ್ಕೆ ನೋಡ್ತಾ ಇದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಓಕೆ, ಇವತ್ತಿನ ವಿಡಿಯೋದಲ್ಲಿ ಸ್ಟೂಡೆಂಟ್ ಆಫ್ ಬಿಸ್ನೆಸ್ ಪರ್ಪಸ್ಗೆ ಸೂಟಬಲ್ ಆಗಂತ ಲ್ಯಾಪ್ಟಾಪ್ ನ ಅನ್ಬಾಕ್ಸ್ ಮಾಡಿ ನನ್ನ ಎಕ್ಸ್ಪೀರಿಯನ್ಸ್ ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೇನೆ. ಯಾಕೆ ಮಾಡೋದು ತಡ, ಬನ್ನಿ ಅನ್ಬಾಕ್ಸ್ ಮಾಡೋಣ. ಅನ್ಬಾಕ್ಸಿಂಗ್ ಟು ನಾವು ಓಪನ್ ಮಾಡಿದ ತಕ್ಷಣನೇ ಒಳಗಡೆ ನೋಡ್ಲಿಕ್ಕೆ ಸಿಗುತ್ತೆ ಈ ತರ. ನಾರ್ಮಲ್ ಸಿಕ್ಸ್ ಆಂಪ್ ಸಾಕೆಟ್ ಕೊಟ್ಟಿದ್ದಾರೆ. ಸಿಕ್ಸ್ಟಿ ಫೈವ್ ವ್ಯಾಟ್ ಚಾರ್ಜರ್ ಇದೆ, ಸಿಕ್ಸ್ಟಿ ಫೈವ್ ವ್ಯಾಟ್ ಚಾರ್ಜರ್. ಇವತ್ತು ನಾವು ಅನ್ಬಾಕ್ಸ್ ಮಾಡ್ತಾ ಇರೋದು Lenovo Yoga Slim seven i Pro.
ಪ್ಯಾಕಿಂಗ್ ಮಾತ್ರ ಸೂಪರ್ ಆಗಿದೆ. ಲ್ಯಾಪ್ಟಾಪ್ ಜೊತೆಗೆ some warranty guides and some documents ನ ಕೊಟ್ಟಿದ್ದಾರೆ. ಇವಾಗ ಬನ್ನಿ ಮೇನ್ ಪ್ರಾಡಕ್ಟ್ ನ ಅನ್ಬಾಕ್ಸ್ ಮಾಡುವ. ನೋಡ್ತಾ ಇರ್ಬೋದು, sleek aluminium design, top bottom ಎಲ್ಲ ಅಲ್ಯೂಮಿನಿಯಂ ಇದೆ. ಇದು ಆಕ್ಚುಲಿ ಆಪಲ್ ಏರ್ ಬರುತ್ತಲ್ಲ ಆ ತರ ಡಿಸೈನ್ ಮಾಡಿದ್ದಾರೆ. ತುಂಬಾ ಸ್ಲೀಕ್ ಆಗಿದೆ. ಇದು ಸ್ಲೇಟ್ ಗ್ರೇ ಕಲರು, ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ಓಕೆ, ಆನ್ ಮಾಡಿ ಸೆಟಪ್ ಮಾಡೋಣ. ಡಿಸ್ಪ್ಲೇನ ಮೇಲ್ಗಡೆ ಲಿಫ್ಟ್ ಮಾಡಿದ ತಕ್ಷಣ ಆನ್ ಆಯ್ತು. ಆನ್ ಮಾಡ್ಲಿಕ್ಕೆ ರೈಟ್ ಹ್ಯಾಂಡ್ ಸೈಡ್ ಬಟನ್ ಕೊಟ್ಟಿದ್ದಾರೆ. ಓಕೆ, ಸೆಟಪ್ ಮಾಡ್ಲಿಕ್ಕೆ ತೋರಿಸ್ತಾ ಇದೆ. ಸೆಟಪ್ ಮಾಡ್ತೇನೆ. ಸೆಟಪ್ ಕಂಪ್ಲೀಟ್ ಆಯ್ತು. ನೋಡ್ಬೋದು, ಇದರಲ್ಲಿ ಒಂದು ಎಕ್ಸ್ಟ್ರಾ ಫೀಚರ್ ಕೊಟ್ಟಿದ್ದಾರೆ. ಇನ್ಬಿಲ್ಟ್ ಅಲೆಕ್ಸಾ ಇದೆ ಇದರಲ್ಲಿ. ನೀವು ನೋಡ್ಬೋದು, ಕಾಣಿಸ್ತಾ ಇದೆ ಇಲ್ಲೋ ಗೊತ್ತಿಲ್ಲ. Alexa, how is the weather in Bangalore?
Right now in Bengaluru, India, it's twenty-nine degrees Celsius with clear skies. Throughout the night, you can expect more of the same.
ಚೆನ್ನಾಗಿದೆ ವರ್ಕ್ ಮಾಡ್ಲಿಕ್ಕೆ. ಇದರಲ್ಲಿ ಮೇನ್ ಆಗಿ ಕಾನ್ಫಿಗರೇಷನ್ ನೋಡ್ತಾ ಹೋಗೋದಾದ್ರೆ ಪ್ರೊಸೆಸರ್ ಇಂಟೆಲ್ I five ಬರುತ್ತೆ, ಲೆವೆನ್ ಜನರೇಷನ್. ಲೆವೆನ್ ಜನರೇಷನ್ ಅಲ್ಲಿ double one three two zero H ಬರುತ್ತೆ. ಹೆಚ್ ಸೀರೀಸ್ ಹೈ ಪರ್ಫಾರ್ಮೆನ್ಸ್ ಯೂಸ್ ಆಗುತ್ತೆ. ಅದೇ ರೀತಿ ಪ್ರೊಸೆಸರ್ ಅಲ್ಲಿ ಫೋರ್ ಕೋರ್ಸ್ ಬರುತ್ತೆ, ಏಟ್ ಥ್ರೆಡ್ಸ್ ಬರುತ್ತೆ, eight M B cache memory ಬರುತ್ತೆ. ಕ್ಯಾಶ್ ಮೆಮೊರಿ ಅಂದ್ರೆ ಬೇರೆ ಏನಲ್ಲ, ಪ್ರೊಸೆಸರ್ ಒಳಗಡೆ ಇನ್ಸೈಡ್ the processor memory ಇರುತ್ತೆ, ಅದನ್ನ ಕ್ಯಾಶ್ ಮೆಮೊರಿ ಅಂತಾರೆ. ಅದು ರ್ಯಾಮ್ ಅಥವಾ ಎಸ್ ಎಸ್ ಡಿ ಗೆ ಕಂಪೇರ್ ಮಾಡಿದ್ರೆ ತುಂಬಾ ಸ್ಪೀಡ್ ಇರುತ್ತೆ, ಹಾಗೆ ತುಂಬಾ ಎಕ್ಸ್ಪೆನ್ಸಿವ್ ಕೂಡ. ಹಾಗೆ ಇದು up to four point five giga maximum boost ಸಿಗುತ್ತೆ. ಇದು powered by Intel Eve platform. ಯಾಕೆಂದ್ರೆ ಇಂಟೆಲ್ ಈವ್ ನ ಯಾವ್ಯಾವ ಸರ್ಟಿಫೈ ಮಾಡ್ತಾರೆ ಆ ಲ್ಯಾಪ್ಟಾಪ್ ಅಲ್ಲೆಲ್ಲ ಬ್ಯಾಟರಿ ಬ್ಯಾಕಪ್ ತುಂಬಾ ಚೆನ್ನಾಗಿ ಸಿಗುತ್ತೆ, ಅದಕ್ಕೋಸ್ಕರ ಈವ್ ನ ಸರ್ಟಿಫೈ ಮಾಡ್ತಾರೆ. ಹಾಗೇನೆ ಈ ಲ್ಯಾಪ್ಟಾಪ್ ಅಲ್ಲಿ ನಮಗೆ sixteen G B D D R four RAM ಸಿಗ್ತಾ ಇದೆ. ಸ್ವಲ್ಪ ಓಲ್ಡ್ ಆಯ್ತು, ಆದ್ರೂ ಅಕ್ಸೆಪ್ಟಬಲ್, ನೋ ಇಶ್ಯೂ. ಹಾಗೇನೆ five twelve M B S S D ಕೊಟ್ಟಿದ್ದಾರೆ. ಬಟ್ ಇದ್ರಲ್ಲಿ ಏನಪ್ಪಾ ಅಂದ್ರೆ ನಮಗೆ ಡೆಡಿಕೇಟೆಡ್ ಗ್ರಾಫಿಕ್ಸ್ ಸಿಗ್ತಾ ಇಲ್ಲ, ಇಂಟಿಗ್ರೇಟೆಡ್ ಗ್ರಾಫಿಕ್ಸ್ ಇದೆ. ಐರಿಸ್ ಎಕ್ಸ್ ಇ ಇಂಟೆಲ್ ಅವ್ರದ್ದು ಗ್ರಾಫಿಕ್ಸ್ ಸಿಗ್ತಾ ಇದೆ. ಇನ್ನ ಈ ಲ್ಯಾಪ್ಟಾಪ್ ಅಲ್ಲಿ ಡಿಸ್ಪ್ಲೇ ನೋಡೋದಾದ್ರೆ fourteen inch two point eight Q H D display ಕೊಟ್ಟಿದ್ದಾರೆ. ತುಂಬಾ ಒಳ್ಳೆ ಡಿಸ್ಪ್ಲೇ ಅದು. ಹಾಗೇನೆ ಆಸ್ಪೆಕ್ಟ್ ರೇಷಿಯೋ ನೋಡ್ತೀವಿ ಅಂದ್ರೆ ಸಿಕ್ಸ್ಟೀನ್ is to ten ಬರುತ್ತೆ. ಮತ್ತೆ ರಿಫ್ರೆಶ್ ರೇಟ್ ನೈಂಟಿ ಹರ್ಟ್ಸ್ ಗೆ ಸಪೋರ್ಟ್ ಆಗುತ್ತೆ. ರೆಸೊಲ್ಯೂಷನ್ ನೋಡೋದಾದ್ರೆ two thousand eight hundred eighty into thousand eight hundred pixels ನ ಕೊಟ್ಟಿದ್ದಾರೆ. ತುಂಬಾ ಒಳ್ಳೆ ವಿಷಯ ಅದು. ಹಾಗೇನೆ ಇದರಲ್ಲಿ ಆಂಟಿ ಗ್ಲೇರ್ ಕೋಟ್ ನ ಅಪ್ಲೈ ಮಾಡಿದ್ದಾರೆ. ಅದೇ ರೀತಿ ಇದು ಡಾಲ್ಬಿ ವಿಷನ್ ಗೆ ಸಪೋರ್ಟ್ ಮಾಡುತ್ತೆ. ಎಸ್ ಆರ್ ಜಿ ಬಿ ಬಂದು ಹಂಡ್ರೆಡ್ ಪರ್ಸೆಂಟ್ ಇದೆ. ಬ್ರೈಟ್ನೆಸ್ ನೋಡೋದಾದ್ರೆ ಫೋರ್ ಹಂಡ್ರೆಡ್ ನಿಟ್ಸ್ ಬ್ರೈಟ್ನೆಸ್ ಸಿಗುತ್ತೆ ನಮಗೆ ಇದರಲ್ಲಿ. ಇದರಲ್ಲಿ ಟೂ ವ್ಯಾಟ್ಸ್ ಟೂ ಹಾರ್ಮನ್ ಸ್ಪೀಕರ್ ಕೊಟ್ಟಿದ್ದಾರೆ. ನಾವು ಸೌಂಡ್ ಕೇಳ್ಬೋದು, ತುಂಬಾ ಲೌಡ್ ಆಗಿ ಬರುತ್ತೆ.
ತುಂಬಾನೇ ಲೌಡ್ ಆಗಿ ಬರುತ್ತೆ. ಹಾಗೇನೆ ಇದರಲ್ಲಿ sixty one watts lithium ion battery ಕೊಟ್ಟಿದ್ದಾರೆ. ಅವ್ರು ಕ್ಲೈಮ್ ಮಾಡ್ತಾ ಇರೋದು ಫೋರ್ಟೀನ್ ಅವರ್ಸ್ ಬ್ಯಾಕಪ್ ಬರುತ್ತೆ ಅಂತ. ಆದ್ರೆ ಟೆನ್ ಅವರ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಯಾಕೆಂದ್ರೆ ಇದು ಇಂಟೆಲ್ ಅವ್ರದ್ದು ಇ ಸರ್ಟಿಫಿಕೇಶನ್ ಇದೆ. ಈ you certification main ಆಗಿ ಕೊಡೋದೇ ಬ್ಯಾಟ್ರಿಗೆ. ಹಾಗೇನೆ ಇದರಲ್ಲಿ ರ್ಯಾಪಿಡ್ ಚಾರ್ಜ್ ನ ನೋಡೋದಾದ್ರೆ ಒನ್ ಅವರ್ಗೆ ನಾವು ಏಯ್ಟಿ ಪರ್ಸೆಂಟ್ ನ ಚಾರ್ಜ್ ಮಾಡ್ಬೋದು. ಚಾರ್ಜರ್ ನ ನೋಡೋದಾದ್ರೆ ಸಿಕ್ಸ್ಟಿ ಫೈವ್ ವ್ಯಾಟ್ ಚಾರ್ಜರ್ ನ ಕೊಟ್ಟಿದ್ದಾರೆ. ಹಾಗೆ ತುಂಬಾ ಬೇಗ ಚಾರ್ಜ್ ಆಗುತ್ತೆ. ಈ ಸೈಡ್ ಅಡಾಪ್ಟರ್ ಬಂದು ಸಿ ಪಿನ್ ಅಡಾಪ್ಟರ್ ಇದೆ. ಇದು ತುಂಬಾ ಒಳ್ಳೆ ವಿಷಯ. ಇದರಲ್ಲಿ ನಮಗೆ ಸೆವೆನ್ ಟ್ವೆಂಟಿ ಪಿಕ್ಸೆಲ್ ಕ್ಯಾಮ್ರಾ ಕೊಟ್ಟಿದ್ದಾರೆ. ಇದು ನಮಗೆ ವಿಂಡೋಸ್ ಅವ್ರದ್ದು ಹಲೋ ಏನಿದೆ ಅದಕ್ಕೆ ಈ ಕ್ಯಾಮ್ರಾ ಸಪೋರ್ಟ್ ಮಾಡುತ್ತೆ. ಇದೇನಪ್ಪಾ ಅಂದ್ರೆ ಪಾಸ್ವರ್ಡ್ ಅವಶ್ಯಕತೆ ಇಲ್ಲ. ಇವಾಗ ಹೇಗೆ ಫೇಸ್ ರೆಕಗ್ನೈಸ್ ಮಾಡುತ್ತೆ ಮೊಬೈಲ್ ಅಲ್ಲಿ, ಅದೇ ಫೀಚರ್ ಲ್ಯಾಪ್ಟಾಪ್ ಗಳಿಗೆ ಅದಕ್ಕೆ ಸಪೋರ್ಟ್ ಮಾಡುತ್ತೆ ಇದು. ಇದರಲ್ಲಿ ನಮಗೆ ಎರಡು ಥಂಡರ್ ಬೋಲ್ಟ್ ಪೋರ್ಟ್ ಸಿಗ್ತಾ ಇದೆ. ಹಾಗೇನೆ ಈ ಸೈಡ್ ನೋಡೋದಾದ್ರೆ ಒಂದು ಯು ಎಸ್ ಬಿ ಎ ಇದೆ, ಆಡಿಯೋ ಜಾಕ್ ಇದೆ. ಇಷ್ಟೇ ಪೋರ್ಟ್ಸ್ ಬರೋದು, ಇನ್ ಯಾವುದೇ ರೀತಿ ಪೋರ್ಟ್ಸ್ ಬರಲ್ಲ. ಹಾಗೆ ಇದರಲ್ಲಿ ಬ್ಲೂಟೂತ್ ಬರುತ್ತೆ, ವೈಫೈ ಸಿಕ್ಸ್ ಇದೆ ಇದರಲ್ಲಿ. ಇನ್ನು ಕೀಬೋರ್ಡ್ ಅಲ್ಲಿ ಬ್ಯಾಕ್ಲೈಟ್ ಆಪ್ಷನ್ ಇದೆ. ನೆಕ್ಸ್ಟ್ ಲ್ಯಾಪ್ಟಾಪ್ ವೆಯ್ಟ್ ನ ನೋಡೋದಾದ್ರೆ just one point three eight KG ಇದೆ. ಹಾಗೇನೆ ಇದ್ರ ಥಿಕ್ನೆಸ್ ನೋಡೋದಾದ್ರೆ fourteen point nine M M thickness ಇದೆ. ಕೀಬೋರ್ಡ್ ನೋಡೋದಾದ್ರೆ ನಮಗೆ ಕೀಬೋರ್ಡ್ ಬ್ಯಾಕ್ ಲೈಟ್ ಕೊಟ್ಟಿದ್ದಾರೆ. ಹಾಗೆ ಯಾವುದೇ ಕೀನ ಪ್ರೆಸ್ ಮಾಡಿದ್ರು ನಮಗೆ one point five M M travel ಆಗುತ್ತೆ. ಹಾಗೇನೆ zero point nine M M disc ಕೊಟ್ಟಿದ್ದಾರೆ. ಇನ್ನು ಈ ಲ್ಯಾಪ್ಟಾಪ್ ಬಾಕ್ಸ್ ಅಲ್ಲಿ ಏನೇನ್ ಬರುತ್ತೆ ಅಂತ ನೋಡಿದ್ರೆ ಲ್ಯಾಪ್ಟಾಪ್ ಬರುತ್ತೆ, ಹಾಗೇನೆ ಯೂಸರ್ ಮ್ಯಾನ್ಯಲ್ಸ್ ಬರುತ್ತೆ, ಹಾಗೇನೆ ಪವರ್ ಅಡಾಪ್ಟರ್, ಮೂರೇ ಐಟಮ್ ಸಿಗ್ತಾ ಇರೋದು. ನೆಕ್ಸ್ಟ್ ವಾರಂಟಿ ವಿಚಾರಕ್ಕೆ ಬರೋದಾದ್ರೆ three year on site warranty ಇದೆ. ಇದೊಂದು advantage, three year on site warranty ಇರೋದ್ರಿಂದ. ಹಾಗೇನೆ ತ್ರೀ ಇಯರ್ ಪ್ರೀಮಿಯರ್ ಕೇರ್ ಬರುತ್ತೆ ಇದಕ್ಕೆ, ಯಾಕೆಂದ್ರೆ ಪ್ರೀಮಿಯಂ ಸೆಗ್ಮೆಂಟ್ ಲ್ಯಾಪ್ಟಾಪ್ ಇದು. ಹಾಗೇನೆ ನಿಮಗೆ ಒನ್ ಇಯರ್ ಡ್ಯಾಮೇಜ್ ಪ್ರೊಟೆಕ್ಷನ್ ಬರುತ್ತೆ ಲೆನೋವೋ ಕಡೆಯಿಂದಲೇ ಇದೆಲ್ಲ ಸಿಗುತ್ತೆ ನಿಮಗೆ. ಈ ಲ್ಯಾಪ್ಟಾಪ್ ಅಲ್ಲಿ ಇರುವಂತ ಫೀಚರ್ ನಿಮಗೆ ಲೈಕ್ ಆಗಿದ್ರೆ ಈ ಲ್ಯಾಪ್ಟಾಪ್ ಸ್ಟೋರ್ ಅಲ್ಲಿ ಮತ್ತೆ ಫ್ಲಿಪ್ಕಾರ್ಟ್ ಅಲ್ಲಿ ಅವೈಲಬಲ್ ಇದೆ, ಚೆಕ್ ಮಾಡಿ ನೋಡಿ. ಇದೇ ರೀತಿ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹೊಡೆಯೋದು ಮಾತ್ರ ಮರಿಬೇಡಿ.
Thanks. Love you. Forever.